ಮೊನ್ನೆ ಊರಿಗೆ ಹೋದಾಗ ಮಾರ್ಕೆಟಲ್ಲಿ ಗೋಕರ್ಣ ಮೆಣಸಿನಕಾಯಿ ನೋಡಿದೆ. ಬಾಯಿ ಚಪ್ಪರಿಸಿ ತಿನ್ನುವ ಊಟದ ರುಚಿ ಹೆಚ್ಚಿಸುವ ಬಾಳಕ ಮಾಡೋಣ ಅಂತ ನಿರ್ಧಾರ ಮಾಡಿದೆ. ಬನ್ನಿ, ಮೆಂತ್ಯವನ್ನು 2 ಸ್ಪೂನ್ನಷ್ಟು ಹಿಂದಿನ ದಿನವೇ ನೆನೆ ಹಾಕಿದ್ದೆ. 2 ಸ್ಪೂನಿನಷ್ಟು ಜೀರಿಗೆ, 2 ಚಿಟಿಕೆ ಮೇಣದ ಹಿಂಗು, 1.5 ಮುಷ್ಟಿ ಉಪ್ಪು ಮತ್ತು 1 kg ಆಗುವಷ್ಟು ಸಂಡಿಗೆ ಮೆಣಸಿನಕಾಯಿ, 1 ಸ್ಪೂನ್ ಅರಿಶಿಣ. ಎಲ್ಲವನ್ನ ಜೋಡಿಸಿಕೊಳ್ಳಿ. ಅರ್ಧ ಲೀಟರ್ ಗಟ್ಟಿ ಹುಳಿಯಾದ ಮೊಸರು. ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ಒಮ್ಮೆ ಮಿಕ್ಸಿ ಮಾಡಿಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಹದವಾಗಿ ಬಂದಿದೆ ನೋಡಿ. ಮೆಣಸನ್ನು ಚೆನ್ನಾಗಿ ತೊಳೆದು ಒರೆಸ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಒಂದೊಂದಾಗಿ ಹಿಡಿದುಬಿಟ್ಟು ಮಧ್ಯದಲ್ಲಿ ಸೀಳಿಕೊಳ್ಳಬೇಕು. ನಾನಿಲ್ಲಿ ಮಾಡ್ತಾ ಇದ್ದೇನೆ. ಹೀಗೆ ಎಲ್ಲವನ್ನು ಮಧ್ಯದಲ್ಲಿ ಸ್ಲಿಟ್ ಮಾಡಿ ಇಟ್ಕೊಳ್ಳಿ. ಬೀಜ ತೆಗೆಯುವ ಅವಶ್ಯಕತೆ ಇಲ್ಲ, ಇದು ಜಾಸ್ತಿ ಖಾರ ಇರೋದಿಲ್ಲ. ಈಗ ಮಿಕ್ಸರ್ನಲ್ಲಿ ಒಂದೊಂದಾಗಿ ಮಸಾಲೆಯನ್ನು ಹಾಕಿಕೊಂಡಿದ್ದೇನೆ ನೋಡಿ. ಮೊದಲಿಗೆ ಮೆಂತ್ಯ, ಜೀರಿಗೆ, ಇಂಗು ಮತ್ತು ಅರಿಶಿಣ ಹಾಗೂ ಸಾಧಾರಣ 2 ಮುಷ್ಟಿ ಆಗುವಷ್ಟು ನಾನು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇದಕ್ಕೆ ಮಜ್ಜಿಗೆಯನ್ನು ಸೇರಿಸಿಕೊಂಡು ರುಬ್ಬಿಕೊಂಡು ಬರೋಣ. ಈ ಮಸಾಲೆಯನ್ನು ಸೇರಿಸಿ ಒಂದು ದಿನ ಹಾಗೆ ಬಿಡಬೇಕಾಗುತ್ತದೆ. ಈ ಮಸಾಲೆಯಿಂದ ಮೆಣಸಿಗೆ ಹುಳಿ ಹಾಗೂ ಒಂದು ರೀತಿಯ ಟೇಸ್ಟ್ ಬರುತ್ತದೆ. ನೋಡಿ, ಇಲ್ಲಿ ಮೆಣಸನ್ನು ಸೀಳಿಕೊಂಡು ರೆಡಿ ಮಾಡಿಕೊಂಡಿದ್ದೇನೆ. ಅಗಲವಾದ ಸ್ಟೀಲಿನ ತೋಪನ್ನು ತೆಗೆದುಕೊಂಡು ಅದರೊಳಗೆ ಮಜ್ಜಿಗೆಯನ್ನು ಸೇರಿಸಿ ಕಡೆದಂಥ ಹುಳಿ ಮೊಸರು, ರುಬ್ಬಿದ ಮಸಾಲ ಪುಡಿ ಕೂಡ ರೆಡಿ ಇದೆ. ಇದನ್ನು ಮಜ್ಜಿಗೆಗೆ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಕಲಕಬೇಕು ಇದನ್ನೆಲ್ಲ ಹಾಕಿಬಿಟ್ಟು. ನೋಡಿ, ಈಗ ಸೌಟಿನಿಂದ ಎಲ್ಲವನ್ನು ಮಿಕ್ಸ್ ಮಾಡಿಕೊಳ್ಳೋಣ. ಈಗ ಈ ಮಜ್ಜಿಗೆ ಕೂಡ ದಪ್ಪ ಆಗುತ್ತೆ. ಇದಕ್ಕೆ ಮೆಂತ್ಯ ಸೇರಿಸಿರ್ತೀವಲ್ಲ, ಈಗ ಒಂದೊಂದಾಗಿ ಮೆಣಸನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ದಿನ ಹಾಗೆ ಇದನ್ನು ಬಿಡಬೇಕು. ಚೆನ್ನಾಗಿ ಮೆಣಸಿಗೆ ಆ ಮಸಾಲೆ, ರುಬ್ಬಿದ ಮಸಾಲೆ, ಉಪ್ಪು, ಹುಳಿ ಎಲ್ಲವೂ ಚೆನ್ನಾಗಿ ಬೆರೆದುಕೊಳ್ಳುತ್ತದೆ.
ಎಲ್ಲವನ್ನು ಈಗ ಬೌಲಿಗೆ, ದೊಡ್ಡ ಬೌಲಿಗೆ ಟ್ರಾನ್ಸ್ಫರ್ ಮಾಡಿ ಮುಚ್ಚಳ ಮುಚ್ಚಿ ಒಂದು ರಾತ್ರಿ ಇಡುತ್ತೇನೆ. ಮರುದಿನ ನಾನು ಈ ರೀತಿಯಾಗಿ ಒಣಗಿಸಿದ್ದೇನೆ ನೋಡಿ. ಇದು ಕಾರಿನ ಟಾಪ್ ಮೇಲೆ ನಾನು ಒಣಗಿಸಿದ್ದೇನೆ. ಪ್ರತಿದಿನ ಒಣಗಿದ ಮೇಲೆ ಪುನಃ ಆ ಮಜ್ಜಿಗೆಯಲ್ಲೇ, ಹುಳಿ ಮಜ್ಜಿಗೆಯಲ್ಲೇ ಹಾಕಿ ಇಡಬೇಕು. ಪ್ಲಾಸ್ಟಿಕ್ ಹಾಳೆಯ ಮೇಲೆ ಈ ರೀತಿಯಾಗಿ ಚೆನ್ನಾಗಿ ಹರಡಿಕೊಂಡ್ರೆ ಆಯಿತು. ಕನಿಷ್ಠ 4-5 ದಿನ ಆದರೂ ಚೆನ್ನಾಗಿ ಈ ರೀತಿಯಾಗಿ ಬಿಸಿಲಿನಲ್ಲಿ ಒಣಗಿಸಬೇಕು. ಇದು ನೋಡಿ, ಎರಡನೇ ದಿನಕ್ಕೆ ಮೆಣಸಿನ ಬಣ್ಣ ಕೂಡ ಬದಲಾಗಿದೆ. ಇದು ನಾಲ್ಕನೇ ದಿನಕ್ಕೆ ನೋಡಿ ಆಲ್ಮೋಸ್ಟ್ ಒಣಗಲಿಕ್ಕೆ ಬಂದಿದೆ. ಇನ್ನೂ ಒಂದು ದಿನ ಒಣಗಿಸಿದರೆ ಚೆನ್ನಾಗಿ ಸಂಡಿಗೆಗಳು ರೆಡಿಯಾಗುತ್ತವೆ. ಐದನೇ ದಿನ ಒಣಗಿಸಿದ ಮೇಲೆ ಈ ರೀತಿಯಾಗಿ ಗರಿಗರಿಯಾದ ಸಂಡಿಗೆಗಳು ರೆಡಿಯಾಗಿವೆ ನೋಡಿ. ಈಗ ಇದನ್ನು ನಾವು ಎಣ್ಣೆಯಲ್ಲಿ ಕರೆದರೆ ಭಾಳ ಟೇಸ್ಟಿಯಾಗಿರುತ್ತವೆ. ನಾನು ಎಣ್ಣೆ ಇಟ್ಟಿದ್ದೇನೆ, ಬಿಸಿಯಾಗಿದೆ ನೋಡಿ. 4ರಿಂದ 5 ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಿಬಿಟ್ಟು ಚೆನ್ನಾಗಿ ಕರಿಯಿರಿ. ಊಟದ ಜೊತೆಯಲ್ಲಿ ಈ ರೀತಿಯಾದ ಸಂಡಿಗೆಗಳು ಇದ್ದರೆ ಒಂದು ತುತ್ತು ಜಾಸ್ತಿ ಅನ್ನನೇ ಸೇರುತ್ತದೆ. ನೋಡಿ, ಈಗ ಸಂಡಿಗೆಗಳು ಸವಿಯಲು ಸಿದ್ಧ. ಇನ್ನೂ ಒಮ್ಮೆ ಒಂದಿಷ್ಟು ಬಾಳಕಗಳನ್ನು ಕರಿದುಕೊಳ್ಳೋಣ. ನಿಮಗೆ ಇಷ್ಟ ಆದರೆ ಈ ರೆಸಿಪಿಯನ್ನು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನೋಡಿ, ಸಂಡಿಗೆಗಳು ಊಟದ ರುಚಿ ಹೆಚ್ಚಿಸುವ ಸವಿಯಲು ಸಿದ್ಧವಾಗಿವೆ. ಧನ್ಯವಾದಗಳೊಂದಿಗೆ Shri Gurudev datta.